ಜೈ ಶ್ರೀರಾಮ್. ಎಲ್ಲಪ್ಪ ಐತಿಯಾ ಬಂಗಾರಿ? ಹ್ಞೂ ಜೈ. ಎಷ್ಟೊತ್ತಾಯ್ತು ಬಂದಿದ್ದು?
ಸರ್, ಮಿನಿಮಮ್ 1 ಅವರ್ ಮೇಲೆ ಆಗಿದೆ.
ನೋಡ್ಕೊಂಡಿದ್ದೀರಿ ಹಂಗೆ.
ಅದೇ 1 ಅವರು ನಿಮಗೆ.
ತುಂಬಾ ಸಣ್ಣಕ್ಕಿತ್ತು, ಈಗ ನೀವು ಇದ್ ಮಾಡಾದ್ಮೇಲೆ ಫುಲ್ ದೊಡ್ಡದಾಗೋಯ್ತದು.
ಓ, ಈಗ ದೊಡ್ಡದಾಗೋಯ್ತು ಅದು. ನಾನು
ಅಲ್ಲ ಅಲ್ಲ.
ನಮಸ್ಕಾರ, ಹೇಳಮ್ಮ. ಅಮ್ಮ, ಇಲ್ಲೊಂದು ರಕ್ಷಣೆಗೆ ಬಂದಿದ್ದೀನಿ ಆ ಗುಬ್ಳಾಳದ ಹತ್ರ. ಅದೊಂದು ರಕ್ಷಣೆ ಮಾಡ್ಕೊಂಡು ಬರ್ತೀನಿ, ನೋಡ್ತಾ ಇರ್ರಿ ಆಯ್ತಾ? ನೋಡ್ಕೊಳ್ತಾ ಇರ್ರಿ, ಬರ್ತೀನಿ. ಹುಷಾರು, ಅದ್ರ ಹತ್ರ ಯಾರು ಹೋಗ್ಬೇಡಿ, ಬರ್ತೀನಿ ನಾನು, ನೋಡ್ತಾ ಇರ್ರಿ. ಜೈ ಶ್ರೀರಾಮ್. ಹುಷಾರಮ್ಮ, ಬರ್ತೀನಿ ಬರ್ತೀನಿ, ಒಂದು ಅರ್ಧ ಗಂಟೆ ಬರ್ತೀನಮ್ಮ. ಅಲ್ಲೇ ಇದೆಯೇನಪ್ಪ? ಜೈ ಶ್ರೀರಾಮ್. ನೋಡ್ಕೊಂತಾ ಇದ್ದೀರಲ್ಲ.
ಸರಿ ಸರಿ ಸರಿ.
ಜೈ ಶ್ರೀರಾಮ್.
ಏಯ್ ಏಯ್, ನೀನು ಬಾರ ಒಬ್ಬರು ಮುಂದೆ ಮುಂದೆ.
ಎಲ್ಲಮ್ಮ ಒಳಗೇನಮ್ಮ?
ಆ ಕಾವೇರಿ ವಾಟರ್ ಪೈಪ್ ಪಕ್ಕದಲ್ಲಿ ಐತೆ ನೋಡಿ ಸರ್.
ಕಾಣ್ತೀನಿ ನೋಡಿ ಅವ್ರಿಗೆ.
ಹಾಂ, ಅವ್ರು ಕಾಣ್ತಾ
ಅಲ್ಲಿದ್ದೇನಾ?
ಇಲ್ಲ ಇಲ್ಲ, ಇಲ್ಲೇ ನೋಡಿ,
ಹಾ.
ಇಲ್ಲಿ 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 ಸ್ಟ್ರೈಟ್.
ಪೈಪ್ ಹತ್ರ.
ಓ, ಇಲ್ಲ,
ಹ್ಞೂ ಹ್ಞೂ
ನೀವು ಅದೊಳ್ಳೆ.
ಬರ ನೀನ್ ಈ ಕಡೆ.
ನಾನು ಇದು ಮಾಡ್ತಾ ಇದ್ದೀನಿ ಬಿಡಿ sir.
Okay okay okay, ಬರುತ್ತೆ ಕಾಣುತ್ತೆ.
Okay okay okay.
ನೀವು ಅಲ್ಲಿ ಒಳಗೆ ನಿಂತ್ಕೊಳ್ಳಿ, ಪರವಾಗಿಲ್ಲ. ಒಳಗೆ ನಿಂತ್ಕೊಂಡು ನಿಂತ್ಕೊಳ್ಳಿ ಒಳಗಡೆ, ಏನಾಗಲ್ಲ, ನಿಂತ್ಕೊಳ್ಳಿ, ಕಾಣಿಸುತ್ತೆ.
ಒಳಗೆ ಅಂದರೆ ದೂರ ಆಗ್ತದೇನೋ ಅಂತ.
ನೀವು ಅದ್ರ ಕಾಣಿಸ್ತಾ ಇದೆಯಲ್ಲ, ಓಡ್ತಾ ಇದೆಯಲ್ಲ.
Okay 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 okay.
ಹೋಗ್ರ, ನೀವ್ ಹೇಳ್ದ ಮತ್ತೆ ಕೇಳಲ್ಲ ಕಣ್ರ.
ಅದೇ ಜಾಗದಲ್ಲಿ ಐತೆ.
ಬೇರೆ ಕಡೆ ಎಲ್ಲ ಜಾಗ ಐತೆ ಅದಕ್ಕೆ. ಓಕೆ,
ಬೇರೆ ಕಡೆ ಎಲ್ಲಿ ಇಲ್ಲ ಸರ್.
ಇರ್ಬೇಕು ಅನ್ಸುತ್ತೆ, ಒಳಗಡೆ ಕೊಯ್ತದೆ.
ಇಲ್ಲ, ಈ ಕಡೆ ಬರ್ತೇವೆ.
ಬತ್ತೈತೆ ಬತ್ತೈತೆ ಬತ್ತೈತೆ.
ಇಲ್ಲ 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 ಇಲ್ಲ, ಬಾಪ, ಮುಂದಕ್ಕೆಲ್ಲ ಹೋಗ್ಬೇಡ, ಜಾಗ ಇಲ್ಲ, ಸಿಕ್ಕಾಕೊಂಡ್ಬಿಡ್ತೀಯಲ್ಲ.
ನೋಡಮ್ಮ, ಸಣ್ಣದು ಅಂದರು.
ಹ್ಮ್ ಹ್ಮ್ ಹ್ಮ್.
ಅದ್ ಹೆಂಗ್ ಮುದ್ರಕೊಂಡಿತ್ತು ನೋಡಿ ಸಣ್ಣದು.
ನೋಡಿ ಇಲ್ಲಿ ಬಂದದ್ದು ಕತ್ತಿಲ್ಲದು ಕತ್ತಿಲ್ಲದು ಏನು ಸೌಂಡು.
ಬಂದ್ಬಿಡ್ತಾ?
ಗೋಧಿ ನಾಗರ ಇದ್ದಂಗೆ ಐತೆ.
ಈ ಪಾಟ್ ಒಂಚೂರು ಎತ್ಕೋತೀರಿ ಈ ಕಡೆ?
ಹಾಂ, ಎಳ್ಕೊಬಿಡಕ್ಕ, ಪಾಟ್ ಎತ್ಕೊಳಕ್ಕ, ಪಾಟ್ ಎತ್ಕೊಳಕ್ಕ, ಎತ್ಕೊಬಿಡಕ್ಕ.
ಎತ್ಕೊಳ್ಳಿ, ಪಾಟ್ ಎತ್ಕೊಳ್ಳಿ, ಎತ್ಕೊಳ್ಳಿ ಹಂಗೆ.
ಅವ್ರು ಇಟ್ಕೊಂಡಿದ್ದಾರೆ, ಎತ್ಕೊಳ್ಳಿ, ಪರವಾಗಿಲ್ಲ.
ನಾನು ಹಿಡ್ಕೊಂಡಿದ್ದೀನಿ, ಎತ್ಕೊಳ್ಳಿ. ಹಾ ನೋಡಿ, ಎಡೆ ತೆಗಿಯ.
ಹಾಂ ಅಮ್ಮಮ್ಮ,
ಹಾ, ಎಡೆ ತೆಗಿತ್ ನೋಡ್ದ.
ಹಾ, ಏನೋ ಬಂಗಾರಿ? ಅಲ್ಲ ಇಲ್ಲ. ಹಾಂ, ಜೈ ಶ್ರೀರಾಮ್. ಎಲ್ಲಪ್ಪ ಐತಿಯಾ ಬಂಗಾರಿ? ಹ್ಞೂ ಜಯ ಆಂಜನೇಯ.
ಪಕ್ಕಕ್ಕೆ ಬಾಕ, ಪಕ್ಕಕ್ಕೆ ಬಾಕ. ಹ್ಞೂ
ಬಾಬಾ ಈ ಕಡೆ. ಏಯ್
ನೀವು ಅಡ್ಡ ಇರ್ತೀರಲ್ಲ.
ಕ್ಲೀನಾಗಿ ಎಲ್ಲರನ್ನೂ ಕವರ್ ಮಾಡಿ, ಎಲ್ಲರೂ ಕವರ್ ಮಾಡಿ.
ಹ್ಞೂ.
ಏನಿಲ್ಲ, ಕವರ್ ಮಾಡಿ ಅಷ್ಟೇ, ಮುಗೀತು. ಬರ ಪುಟ್ಟ.
ಹಾಂ.
ಕಾಣಿಸ್ತಾ ಇದೆಯಾ?
ಕಾಣಿಸ್ತಾ ಇದೆ ಸರ್.
ಇಟ್ಕೋತೀನಮ್ಮ? ಅವ್ರು ಧೈರ್ಯವಾಗಿ ಅವರಲ್ಲ, ಅಷ್ಟು ಧೈರ್ಯ ಇದ್ರೆ ಸಾಕು.
ಆವಾಗಲೇ ಎದುರ್ಕೊಂತ ಇದ್ರಲ್ಲವ.
ನಾನು ಯಜ್ಞಕ್ಕೆ ಒಂದೇ ಎದ್ರಕೊಳ್ಳೋದು.
ಜೈ ಶ್ರೀರಾಮ್. ಕ್ಯಾಪ್ ಕೊಡು. ಇಲ್ಲಿ ಬನ್ನಿ ಸರ್, ಈ ಕಡೆ ಹಿಂಗ್ ಬನ್ನಿ. ಎಷ್ಟೊತ್ತಾಯ್ತು ಬಂದಿದ್ದು?
ಸರ್, ಮಿನಿಮಮ್ 1 ಅವರ್ ಮೇಲೆ ಆಗಿದೆ.
ನೋಡ್ಕೊಂಡಿದ್ದೀರಿ ಹಂಗೆ.
ಅದೇ 1 ಅವರು ನಿಮಗೆ.
ತುಂಬಾ ಸಣ್ಣಕ್ಕಿತ್ತು, ಈಗ ನೀವು ಇದ್ ಮಾಡಾದ್ಮೇಲೆ ಫುಲ್ ದೊಡ್ಡದಾಗೋಯ್ತದು.
ಓ, ಈಗ ದೊಡ್ಡದಾಗೋಯ್ತು ಅದು ನೀವು ಮುಟ್ಟಿದ ತಕ್ಷಣ.
ಅಲ್ಲ ಅಲ್ಲ.
ಅಲ್ಲ ಅಣ್ಣ, ನಮ್ಮ ಕಂಡಿದೆ ಒಂದು ಬೆಟ್ಟಗಾತ್ರ.
ಇಷ್ಟೇ ದಪ್ಪ ಇತ್ತು, ಇಷ್ಟೇ ದಪ್ಪ ಇದ್ದಿದ್ದು.
ಅಲ್ಲಲ್ಲ, ನಿಮ್ಗೆ ಕಂಡಿದ್ದು ಸಣ್ಣದಾಗಿ, ಅದಷ್ಟೇ ದಪ್ಪ ಇರೋದು. ಇನ್ನು ನಾನು ಮುಟ್ಟಿದ ತಕ್ಷಣ ದೊಡ್ಡದಾಗ್ಬಿಟ್ರೆ ಏನ್ ಕತೆಗೆ?
ಇಲ್ಲ ಇಲ್ಲ, ಹಂಗೇನಿಲ್ಲ, ನಮ್ ಕಂಡಿದೆ ಹಾಗೆ.
ಇಲ್ಲ, ಹಂಗಲ್ಲ ಹೇಳಿದ್ ನಾವು.
ಅಲ್ಲ ಅಲ್ಲ, ಹೇಳಿದ್ರೆ ಓಕೆ. ಜೈ ಶ್ರೀರಾಮ್.
ಹ್ಞೂ, ಜೈ ಶ್ರೀರಾಮ್. ಎಲ್ಲರೂ ಜೈ ಶ್ರೀರಾಮ್ ಅನ್ರಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹ್ಞೂ.
ಓಕೆ, ಬರ್ಲಾ? ನನಗೆ ಇನ್ನೊಂದು ಎರಡು ಕಡೆ ಇದಾವೆ.
ಹಾಂ, ತುಂಬ thanks ಅಣ್ಣ.
ಸೊ ಒಳ್ಳೇದಾಗ್ಲಿ, 100 ವರ್ಷ ಚೆನ್ನಾಗಿರ್ರಿ ಎಲ್ರು.
ಅಲ್ಲ, ತುಂಬ thanks. ಅದೇ
ಪ್ರಾಣಿಗಳು ತೊಂದರೆ ಮಾಡ್ಬೇಡಿ ಅಷ್ಟೇ, ಆಯ್ತಾ?
ಸಾರ್, ನಿಮ್ಮಂಥವ್ರು ಇರೋವರೆಗೂ ಯಾವತ್ತೂ ತೊಂದರೆ ಆಗಲ್ಲ.
ಹಾ
ಯಾಕೆ ಗೊತ್ತಾ? ನಾಲ್ಕು ಜನಕ್ಕೆ ಹೇಳ್ತೀರಲ್ಲ ನೀವು, ನಾಲ್ಕು ಜನಕ್ಕೆ ಈ ಥರ ಮಾಡಿ ಈ ಥರ ಮಾಡಿ, ಪ್ರಾಣಿಗಳಿಗೆ ತೊಂದರೆ ಕೊಡಬೇಡಿ, ಇದು ಮಾಡಬೇಡಿ ಅಂತ ನೀವು ಹೇಳ್ತೀರಲ್ಲ, ಅದನ್ನು 100 ಜನದಲ್ಲಿ ಅಟ್ಲೀಸ್ಟ್ ಒಂದು 10 ಜನ ಆದರೂ ತಿಳ್ಕೊತಾರೆ.
ಹಾ ಹಾ ಅದು ಮತ್ತೆ ಇನ್ನೊಂದು, ನಾನು ಉಚಿತವಾಗಿ ಮಾಡ್ತಾ ಇರೋ ಕೆಲಸ ಸ್ವಲ್ಪ ಬರೋದು ನಿಧಾನ ಆಗತ್ತೆ.
ಹಾಂ, ಅದು ಗೊತ್ತು ಸರ್ ನಮಗೆ, ಗೊತ್ತು ಸರ್, ಗೊತ್ತು ಸರ್, ನನಗೆ ಗೊತ್ತು ಸರ್, ನನಗೆ ಗೊತ್ತು. ಅವ್ರು ಅವಸರ ಮಾಡ್ತಾಯಿದ್ರು, ನಾನು ನಿಧಾನವಾಗಿರ್ರಿ ಬರ್ತಾರೆ, ನಿಧಾನವಾಗಿರ್ರಿ, ಗೊತ್ತಿರೋರೇ ಬರ್ತಾರೆ ಅಂತ ನಾನು ಇದು ಮಾಡಿಕೊಂಡು ವೆಯ್ಟ್ ಮಾಡಿಸ್ದೆ.
ಓಕೆ, ಜೈ ಶ್ರೀರಾಮ್, ಒಳ್ಳೇದಾಗ್ಲಿ.
ಓಕೆ, ಜೈ ಶ್ರೀರಾಮ್ ಸರ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹ್ಞೂ.